ಶುಕ್ರವಾರ ಬೆಳಗ್ಗೆ ಎಂಟು ಮೂವತ್ತರ ವರದಿಯಂತೆ ಕಳೆದ ಇಪ್ಪತ್ನಾಲ್ಕು ಗಂಟೆಗಳ ಅವಧಿಯಲ್ಲಿ ಕೊಡಗು ಜಿಲ್ಲೆಯಲ್ಲಿ ಒಂದು ಪಾಯಿಂಟ್ ಒಂಬತ್ತು ಇಂಚು ಸರಾಸರಿ ಮಳೆಯಾಗಿದೆ ಕಳೆದ ವರ್ಷ ಇದೇ ದಿನ ಸೊನ್ನೆ ಪಾಯಿಂಟ್ ಸೊನ್ನೆ ಎಂಟು ಇಂಚು ಮಳೆಯಾಗಿತ್ತು ಜನವರಿಯಿಂದ ಇಲ್ಲಿಯವರೆಗಿನ ಮಳೆ ಇಪ್ಪತ್ತೇಳು ಪಾಯಿಂಟ್ ಮೂರು ಒಂದು ಇಂಚು ಕಳೆದ ವರ್ಷ ಇದೇ ಅವಧಿಯಲ್ಲಿ ಹನ್ನೆರಡು ಪಾಯಿಂಟ್ ಒಂಬತ್ತು ಐದು ಇಂಚು ಮಳೆಯಾಗಿತ್ತು ಮಡಿಕೇರಿ ತಾಲೂಕಿನಲ್ಲಿ ಇಂದಿನ ಸರಾಸರಿ ಮಳೆ ಎರಡು ಪಾಯಿಂಟ್ ಒಂದು ನಾಲ್ಕು ಇಂಚು ವಿರಾಜಪೇಟೆ ತಾಲೂಕಿನಲ್ಲಿ ಇಂದಿನ ಸರಾಸರಿ ಮಳೆ ಎರಡು ಇಂಚು ಪೊನ್ನಂಪೇಟೆ ತಾಲೂಕಿನಲ್ಲಿ ಇಂದಿನ ಸರಾಸರಿ ಮಳೆ ಎರಡು ಪಾಯಿಂಟ್ ಒಂದು ಮೂರು ಇಂಚು ಸೋಮವಾರಪೇಟೆ ತಾಲೂಕಿನಲ್ಲಿ ಇಂದಿನ ಸರಾಸರಿ ಮಳೆ ಒಂದು ಪಾಯಿಂಟ್ ಒಂಬತ್ತು ಒಂಬತ್ತು ಇಂಚು ಕುಶಲನಗರ ತಾಲೂಕಿನಲ್ಲಿ ಇಂದಿನ ಸರಾಸರಿ ಮಳೆ ಒಂದು ಪಾಯಿಂಟ್ ಆರು ನಾಲ್ಕು ಇಂಚು ಜಿಲ್ಲೆಯಲ್ಲಿ ಹೋಬಳಿವಾರು ದಾಖಲಾಗಿರೋ ಮಳೆ ವಿವರ ನೋಡೋದಾದರೆ ಮಡಿಕೇರಿ ಕಸಬಾ ಎರಡು ಪಾಯಿಂಟ್ ಮೂರು ಎರಡು ನಾಪೋಕ್ಲು ಎರಡು ಪಾಯಿಂಟ್ ಮೂರು ಒಂದು ಸಂಪಾಜೆ ಸೊನ್ನೆ ಪಾಯಿಂಟ್ ಆರು ಎಂಟು ಭಾಗಮಂಡಲ ಮೂರು ಪಾಯಿಂಟ್ ಎರಡು ಐದು ವಿರಾಜಪೇಟೆ ಎರಡು ಪಾಯಿಂಟ್ ಸೊನ್ನೆ ಎಂಟು ಅಮ್ಮತ್ತಿ ಒಂದು ಪಾಯಿಂಟ್ ಒಂಬತ್ತು ಎರಡು ಹುದಿಕೇರಿ ಎರಡು ಪಾಯಿಂಟ್ ಒಂದು ನಾಲ್ಕು ಶ್ರೀಮಂಗಲ ಎರಡು ಪಾಯಿಂಟ್ ಎರಡು ಸೊನ್ನೆ ಪೊನ್ನಂಪೇಟೆ ಎರಡು ಪಾಯಿಂಟ್ ಐದು ಐದು ಬಾಳೆಲೆ ಒಂದು ಪಾಯಿಂಟ್ ಆರು ಒಂದು ಸೋಮವಾರಪೇಟೆ ಎರಡು ಪಾಯಿಂಟ್ ಐದು ಐದು ಶನಿವಾರ ಸಂತೆ ಒಂದು ಪಾಯಿಂಟ್ ಸೊನ್ನೆ ಆರು ಶಾಂತಹಳ್ಳಿ ಮೂರು ಪಾಯಿಂಟ್ ಒಂಬತ್ತು ಮೂರು ಕೊಡ್ಲಿಪೇಟೆ ಸೊನ್ನೆ ಪಾಯಿಂಟ್ ನಾಲ್ಕು ಮೂರು ಕುಶಲನಗರ ಒಂದು ಪಾಯಿಂಟ್ ನಾಲ್ಕು ಎಂಟು ಸುಂಟಿಕೊಪ್ಪ ಒಂದು ಪಾಯಿಂಟ್ ಎಂಟು ಒಂದು ಇಂಚು ಮಳೆಯಾಗಿದೆ ಹಾರಂಗಿ ಜಲಾಶಯದ ಗರಿಷ್ಠ ಮಟ್ಟ ಎರಡು ಸಾವಿರದ ಎಂಟುನೂರ ಐವತ್ತೊಂಬತ್ತು ಅಡಿಗಳು ಇಂದಿನ ನೀರಿನ ಮಟ್ಟ ಎರಡು ಸಾವಿರದ ಎಂಟುನೂರ ನಲವತ್ತಾರು ಪಾಯಿಂಟ್ ಮೂರು ಏಳು ಅಡಿಗಳು ಕಳೆದ ವರ್ಷ ಇದೇ ದಿನ ಎರಡು ಸಾವಿರದ ಎಂಟುನೂರ ಇಪ್ಪತ್ನಾಲ್ಕು ಪಾಯಿಂಟ್ ಒಂದು ಸೊನ್ನೆ ಅಡಿಗಳಿತ್ತು ಹಾರಂಗಿಯಲ್ಲಿ ಬಿದ್ದ ಮಳೆ ಒಂದು ಪಾಯಿಂಟ್ ಒಂಬತ್ತು ಎರಡು ಇಂಚು ಇಂದಿನ ನೀರಿನ ಒಳಹರಿವು ಏಳು ಸಾವಿರದ ಇನ್ನೂರ ನಾಲ್ಕು ಕ್ಯೂಸೆಕ್ ಹೊರಹರಿವು ನದಿಗೆ ನೂರು ಕ್ಯೂಸೆಕ್ ದಾಖಲಾಗಿದೆ